ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಒಂದು ಹೊಸ ವಿಷಯವನ್ನು ತಿಳಿಸಲಿಕ್ಕೆ ಬಂದಿದ್ದೇನೆ. ಆರ್ಥಿಕ ಉಳಿತಾಯ ಮಾಡಬೇಕು ಅನ್ನೋ ಪ್ಲ್ಯಾನ್ ಏನಾದರೂ ಮಾಡಿದರೆ ರಾಜ್ಯ ಸರ್ಕಾರದಿಂದ ಒಂದು ಹೊಸ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಅದೇನಪ್ಪ ಅಂತಂದರೆ ಮೈಕ್ರೋ ಚಿಟ್ ಫಂಡನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಅಂಗಸಂಸ್ಥೆ ಆಗಿರ್ತಕ್ಕಂಥ ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ MSIL ಏನಿದೆ ಅದರ ವತಿಯಿಂದ ಮೈಕ್ರೋ ಚಿಟ್ ಫಂಡ್ ಯೋಜನೆಯನ್ನು ಘೋಷಣೆ ಮಾಡಲಾಗಿದೆ. ಈ ಯೋಜನೆ ಹೂಡಿಕೆದಾರರಿಗೆ ಸಂಪೂರ್ಣವಾದ ಭದ್ರತೆ ನೀಡುವುದರ ಜೊತೆಗೆ ಗ್ರಾಮೀಣ ಆರ್ಥಿಕತೆಯ ಬೆಳವಣಿಗೆಗೆ ಪೂರಕವಾಗಿ ಕಾರ್ಯನಿರ್ವಹಣೆ ಮಾಡ್ತದೆ. ಖಾಸಗಿ ಚಿಟ್ ಫಂಡ್ ಸಂಸ್ಥೆಗಳ ಮೋಸದ ಆತಂಕವಿಲ್ಲದೆ ಹೊಸ ಆಯ್ಕೆ ಇದು ಆಗುತ್ತೆ. ಏನು ಇದರ ಉದ್ದೇಶ? MSIL micro chit fund ಯಾವ ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿಗೆ ತರ್ತಾ ಇದೆ ಅಂತ ನೋಡೋದಾದರೆ, ಒಂದು ಸುರಕ್ಷಿತವಾದ ಹೂಡಿಕೆಯ ಅವಕಾಶವನ್ನು ಒದಗಿಸಿಕೊಡುವಂಥದ್ದು. ಸರ್ಕಾರಿ ಮೇಲ್ವಿಚಾರಣೆಯೊಂದಿಗೆ ಜನರಿಗೆ ಭದ್ರತೆಯನ್ನು ನೀಡುವ ಹೊಸ ಯೋಜನೆ ಇದಾಗಿರುತ್ತೆ. ಹಾಗೆ ಗ್ರಾಮೀಣ ಜನರಿಗೆ ಆರ್ಥಿಕ ನೆರವನ್ನು ನೀಡುವ ಉದ್ದೇಶ. ಹಾಲು ಉತ್ಪಾದಕರಿದ್ದಾರೆ, ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ, ಸಣ್ಣ ವ್ಯಾಪಾರಸ್ಥರಿದ್ದಾರೆ, ಕೃಷಿಕರಿದ್ದಾರೆ. ಸೊ ಇವರೆಲ್ಲ ಇಲ್ಲಿ ಹೂಡಿಕೆ ಮಾಡಲಿಕ್ಕೆ ಇದೊಂದು ಹೊಸ ಆಯ್ಕೆ ಆಗುತ್ತೆ. ಹಾಗೆ ನಿಯಂತ್ರಿತ ಮತ್ತು ಪಾರದರ್ಶಕ ವ್ಯವಸ್ಥೆಯನ್ನು ಜಾರಿಗೆ ತರುವಂಥದ್ದು. ಹೂಡಿಕೆದಾರರ ಹಿತ ಕಾಯುವ ದೃಷ್ಟಿಯಿಂದ ಸರ್ಕಾರದ ಸೂಕ್ಷ್ಮ ನಿಯಂತ್ರಣದಡಿ ಚಿಟ್ ವ್ಯವಹಾರ ನಡೆಸ್ತಕ್ಕಂಥ ವಿನೂತನ ಯೋಜನೆ ಇದಾಗಿದೆ. ಹಾಗೆ ನೂತನ ತಂತ್ರಜ್ಞಾನವನ್ನು ಇಲ್ಲಿ ಬಳಕೆ ಮಾಡಿಕೊಳ್ಳಲಾಗ್ತದೆ. ಆನ್ಲೈನ್ ಪ್ಲ್ಯಾಟ್ಫಾರ್ಮ್, ಆ್ಯಪ್ ಆಧಾರಿತ ಸೇವೆ ಹಾಗೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ ಅದರ ಸಹಾಯದಿಂದ ಹೂಡಿಕೆ ಮಾಡ್ತಕ್ಕಂಥ ವ್ಯವಸ್ಥೆ ಇದರಲ್ಲಿ ಇದೆ. ಹಾಗೆ ಸಣ್ಣ ಉದ್ಯಮಿದಾರರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥದ್ದು, ಹೂಡಿಕೆ ಮತ್ತು ಸಾಲ ಸೌಲಭ್ಯಗಳಿಂದ ಉದ್ಯೋಗ ಮತ್ತು ವಾಣಿಜ್ಯ ವೃದ್ಧಿಗೆ ಇದು ಸಹಾಯ ಮಾಡ್ತದೆ. ಖಾಸಗಿ ಚಿಟ್ ಫಂಡ್ ಸಂಸ್ಥೆಗಳ ಮೋಸವನ್ನು ತಡಿಲಿಕ್ಕೆ ಸರ್ಕಾರ ಈ ಒಂದು ಪ್ರಯತ್ನವನ್ನು ಮಾಡಿದೆ. ಸರ್ಕಾರದ ಅಧಿಕೃತ ಅನುಮೋದಿತ ಯೋಜನೆಯಾದ್ದರಿಂದ ಹೂಡಿಕೆದಾರರಿಗೆ ಭದ್ರತೆ ಮತ್ತು ವಿಶ್ವಾಸಾರ್ಹತೆ ಇದರಲ್ಲಿ ಸಿಗುತ್ತೆ. ಹಾಗೆ ಈ MSIL micro chit fund ಯೋಜನೆ ಏನಿದೆ ಅದರಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳ ಬಗ್ಗೆ ನಾವು ನೋಡೋದಾದರೆ, ಸರ್ಕಾರದ ಮೇಲ್ವಿಚಾರಣೆ ಮತ್ತು ವಿಶ್ವಾಸದ ಅರ್ಹತೆ ಇಲ್ಲಿದೆ. ರಾಜ್ಯ ಸರ್ಕಾರದ ಅಂಗಸಂಸ್ಥೆಯಾಗಿರ್ತಕ್ಕಂಥ MSIL ಈ ಯೋಜನೆಯನ್ನು ನೇರವಾಗಿ ನಿರ್ವಹಣೆ ಮಾಡ್ತದೆ. ಹೂಡಿಕೆದಾರರಿಗೆ ಯಾವುದೇ ಖಾತರಿಯ ಕೊರತೆ ಇರೋದಿಲ್ಲ. ಹಾಗೆ ಚಿಟ್ ಫಂಡ್ ಕಂಪನಿಗಳ ಮೋಸದ ಆತಂಕ ಇರೋದಿಲ್ಲ. ಹಣಕಾಸು ಹೂಡಿಕೆಯ ಸುರಕ್ಷತೆಗೆ ಸರ್ಕಾರದ ನೇರ ಹಸ್ತಕ್ಷೇಪ ಇಲ್ಲಿ ಇರ್ತದೆ. ಹಾಗಾಗಿ ಮೋಸ ಹೋಗ್ತಕ್ಕಂಥ ಯಾವುದೇ ಚಾನ್ಸಸ್ಸು ಇರೋದಿಲ್ಲ. ಹಾಗೆ ನಿಯಮಿತ ಲಾಭಾಂಶದ ಪಾವತಿಯನ್ನು ಮಾಡ್ತದೆ. ಚಿಟ್ ಫಂಡ್ನ ಹಣ ಸಮಯಕ್ಕೆ ವಾಪಸ್ಸು ಪಡೆಯತಕ್ಕಂಥ ಅವಕಾಶವನ್ನು ಇದರಲ್ಲಿ ಕೊಡಲಾಗಿದೆ.
ಹೂಡಿಕೆ ಮಾಡೋರಿಗೆ ಉಚಿತ ನೋಂದಣಿ ಮತ್ತು ಸುಲಭವಾದ ಪ್ರಕ್ರಿಯೆಯನ್ನು ಇಲ್ಲಿ ಜಾರಿಗೊಳಿಸಲಾಗಿದೆ. ನೋಂದಣಿ ಮತ್ತು ಚಿಟ್ ಆಯ್ಕೆ ಪ್ರಕ್ರಿಯೆ ಆನ್ಲೈನ್ ಹಾಗೂ ಆ್ಯಪ್ ಮೂಲಕ ಲಭ್ಯವಿರ್ತದೆ. ಚಿಟ್ ಸ್ಕೀಮ್ಗಳ ಆಯ್ಕೆ ವಿಚಾರ ಬಂದಾಗ ಹೂಡಿಕೆದಾರರು ಸ್ವಲ್ಪ ಹಣದಿಂದಲೂ ಹೂಡಿಕೆಯನ್ನು ಮಾಡಬಹುದಾದ ಪ್ಲಾನ್ಗಳು ಇಲ್ಲಿ ಇದ್ದಾವೆ. ನೋಂದಣಿಗಾಗಿ ಕನಿಷ್ಠ ದಾಖಲೆಗಳು ಮಾತ್ರ ಅಗತ್ಯವಿರ್ತವೆ. PAN card, Aadhaar card, bank ಖಾತಾ ಈ ಒಂದು ಡಾಕ್ಯುಮೆಂಟ್ಸನ್ನು ಕೊಟ್ಟರೆ ಆಗ್ತದೆ. ಹಾಗೆ ಈ ಒಂದು ಯೋಜನೆಯಲ್ಲಿ ಸುಮಾರು 300 ಕೋಟಿ ರು ವಹಿವಾಟಿನಿಂದ 10,000 ಕೋಟಿಯ ರು ಒಳಗೆ ಅಲ್ಲಿಯವರೆಗೂ ಒಂದು ಈ ವಹಿವಾಟಿನ ಗುರಿಯನ್ನು ಹಾಕ್ಕೊಳ್ಳಲಾಗಿದೆ. MSIL ಮಾರುಕಟ್ಟೆಯಲ್ಲಿ ತನ್ನ ಚಿಟ್ ಫಂಡ್ ಸೇವೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ಮುಂದಿನ ಕೆಲವು ವರ್ಷಗಳಲ್ಲಿ ದೊಡ್ಡ ಮಟ್ಟದ ವಹಿವಾಟು ಮಾಡಲಿಕ್ಕೆ ಗುರಿಯನ್ನು ಹೊಂದಿದೆ. ಹಾಗೆಯೇ ನಿಮಿಷಾರ್ಧದಲ್ಲಿ ಬಹಳ ಬೇಗ ಹಣಕಾಸು ಸೇವೆಯನ್ನು ಒದಗಿಸ್ತಕ್ಕಂಥ ಯೋಜನೆ ಇದು. ಆನ್ಲೈನ್ ಪ್ಲಾಟ್ಫಾರ್ಮ್ ಬಳಸಿ ಹೂಡಿಕೆ, ಹಣ ಹಿಂಪಡೀಲಿಕ್ಕೆ ಸುಲಭವಾದ ವಿಧಾನ ಇದಾಗಿರ್ತದೆ. ಈ ಚಿಟ್ ಫಂಡ್ ಹೂಡಿಕೆಯ ಶ್ರೇಣಿಗಳನ್ನ ನಿಮಗೆ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಪ್ರಾಥಮಿಕ ಹೂಡಿಕೆ ಅಂದರೆ ಒಂದು ಸ್ಮಾಲ್ ಸೇವಿಂಗ್ ಚಿಟ್ಸ್ ಅಂತ ನೋಡೋದಾದರೆ, ಪ್ರಾಥಮಿಕ ಹೂಡಿಕೆಯಲ್ಲಿ 500 ರೂಪಾಯಿಗಳಿಂದ 5,000 ರೂಪಾಯಿಗಳವರೆಗೆ ಮಾಸಿಕ ಹೂಡಿಕೆಯನ್ನು ನೀವು ಮಾಡಬಹುದು. ಮಧ್ಯಮ ಹೂಡಿಕೆ ಅಂತ ಬಂದರೆ ಮೀಡಿಯಮ್ ಲೆವೆಲಲ್ಲಿ 10,000 ರೂಪಾಯಿಯಿಂದ 50,000 ರೂಪಾಯಿವರೆಗೆ ಹೂಡಿಕೆಯನ್ನು ಮಾಡ್ಬೋದು. ಹಾಗೆ ವಾಣಿಜ್ಯ ಚಿಟ್ಗಳು ಅಂದರೆ ಕಮರ್ಷಿಯಲ್ ಚಿಟ್ಸ್ಗಳನ್ನ ನೋಡೋದಾದರೆ ಉದ್ಯಮಿಗಳು ಅಥವಾ ಈಗ ಉತ್ಪಾದಕರು, ಈ ಹಾಲು ಉತ್ಪಾದಕರು ಸೂಕ್ತವಾದ ಉದ್ಯಮಿ ಚಿಟ್ ಪ್ಲಾನ್ಗಳನ್ನು ಅವರು ಒದಗಿಸಿಕೊಡ್ತಾರೆ. ಈ ಮೈಕ್ರೋ ಚಿಟ್ ಫಂಡ್ ಹೇಗೆ ಕೆಲಸ ಮಾಡ್ತದೆ? ಸೊ ಇಷ್ಟೆಲ್ಲ ವ್ಯವಹಾರಗಳನ್ನು ಮಾಡಬೇಕು ಅಂತ ಬಯಸ್ತಿರ್ತಕ್ಕಂಥ MSIL ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ತಿಳಿಸೋದಾದರೆ, ಮೊದಲನೇ ಹಂತವಾಗಿ ಹೂಡಿಕೆದಾರರು ಆನ್ಲೈನ್ ಅಥವಾ MSIL chit ಕೇಂದ್ರಗಳಲ್ಲಿ ನೋಂದಣಿಯನ್ನು ಮಾಡಿಸ್ಕೋಬೇಕಾಗ್ತದೆ. ಹಾಗೆ ಎರಡನೇ ಹಂತದಲ್ಲಿ ಸರಿಯಾದ ಚಿಟ್ ಸ್ಕೀಮನ್ನು ನೀವು ಆಯ್ಕೆ ಮಾಡಿ ನಿರ್ದಿಷ್ಟ ಸಮಯಕ್ಕೆ ಹಣವನ್ನು ಪಾವತಿ ಮಾಡಬೇಕಾಗ್ತದೆ. ಹಾಗೆ ನಂತರ ಲಾಟರಿ ಅಥವಾ ಹರಾಜು ಪ್ರಕ್ರಿಯೆಯಿಂದ ಚಿಟ್ ಮೊತ್ತವನ್ನು ಹಂಚಿಕೆ ಮಾಡಲಾಗ್ತದೆ. ಹಾಗೆ ನಿಗದಿತ ಸಮಯದ ನಂತರ ನೀವು ಹೂಡಿಸಿದಂಥ ಮೊತ್ತ ಪೂರ್ತಿಯಾಗಿ ವಾಪಸ್ಸನ್ನು ಪಡಿಬಹುದು. ಸೊ ಇದರ ನಂತರ ನಾವು ಈ MSIL chit fund ಈ ಯೋಜನೆಯಲ್ಲಿ ಏನೆಲ್ಲ ಲಾಭಗಳು ನಿಮಗೆ ಸಿಗಬಹುದು ಅನ್ನೋದನ್ನು ನೋಡೋದಾದರೆ, ಆಗಲೇ ಹೇಳಿದಾಗೆ ಇದೊಂದು ಸುರಕ್ಷಿತ ಹೂಡಿಕೆ. ಸರ್ಕಾರದ ನಿಯಂತ್ರಣದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರೋದ್ರಿಂದ ಯಾವುದೇ ಮೋಸದ ಭಯವಂತೂ ಖಂಡಿತ ಇರೋದಿಲ್ಲ. ಹಾಗೆ ನಿಗದಿತವಾದ ಹೂಡಿಕೆ ಯೋಜನೆ ಇದಾಗಿರೋದ್ರಿಂದ ಸ್ವಲ್ಪ ಹಣದಿಂದ ನಿಯಮಿತವಾದ ಉಳಿತಾಯದ ಅಭ್ಯಾಸ ಬೆಳೆಸಲಿಕ್ಕೆ ಅನುಕೂಲ ಆಗ್ತದೆ. ಹಾಗೆ ಸಣ್ಣ ಸಣ್ಣ ವ್ಯಾಪಾರಸ್ಥರು ಏನಿರ್ತಾರೆ ಅವರಿಗೆ ಇದು ಬಹಳ ನೆರವನ್ನು ಮಾಡ್ತದೆ. ಚಿಕ್ಕ ಹೂಡಿಕೆ ಮಾಡಿದರೂ ಅಗತ್ಯ ಸಮಯದಲ್ಲಿ ಹಣ ಲಭ್ಯವಾಗುವಂಥ ವ್ಯವಸ್ಥೆ ಇದರಲ್ಲಿ ಇರ್ತದೆ. ಹಾಗೆ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಉತ್ತಮವಾದ ಆಯ್ಕೆ ಇದಾಗಿರ್ತದೆ. ಹೂಡಿಕೆಯ ಮೂಲಕ ಹಣಕಾಸು ಪ್ರಭಾವ ಹೆಚ್ಚಿಸಲಿಕ್ಕೆ ಉತ್ತಮ ಅವಕಾಶ. ಹಾಗೆ ಕಡಿಮೆ ದಸ್ತಾವೇಜು ಪ್ರಕ್ರಿಯೆಯನ್ನು ಹೊಂದಿರ್ತದೆ. ಅಂದರೆ ಹೆಚ್ಚಿನ ಡಾಕ್ಯುಮೆಂಟೇಷನ್ಸ್ಗಳ ಅವಶ್ಯಕತೆ, ಡಾಕ್ಯುಮೆಂಟ್ಗಳ ಅವಶ್ಯಕತೆ ಇರೋದಿಲ್ಲ. ಕಡಿಮೆ ದಸ್ತಾವೇಜು ಪ್ರಕ್ರಿಯೆ ಇರ್ತದೆ. ನೋಂದಣಿಗೆ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆ ಇದ್ದರೆ, ಖಾತೆಯ ಬುಕ್ಕು ಇದ್ದರೆ ಸಾಕಾಗ್ತದೆ. ಸೊ ಹಾಗೆ MSIL micro chit fund ಯೋಜನೆಯನ್ನು ಬಲಪಡಿಸ್ತಕ್ಕಂಥ ಅಂಶಗಳನ್ನು ನೋಡೋದಾದರೆ, ಕೇಂದ್ರ ಸರ್ಕಾರದ ಹಣಕಾಸು ನೀತಿ ಏನಿರ್ತಾರೆ ಅದರಲ್ಲಿ ಆ ನೀತಿಯನ್ನು ಅನುಸರಣೆ ಮಾಡ್ತದೆ. ಪಾರದರ್ಶಕವಾದ ಹಣಕಾಸು ವ್ಯವಸ್ಥೆ ಇರ್ತದೆ. ಹಾಗೆ ಬ್ಯಾಂಕುಗಳಿಂದ ಹೆಚ್ಚು ಉಪಯುಕ್ತವಾದ ಹೂಡಿಕೆ ಯೋಜನೆ, ಕಡಿಮೆ ಬಡ್ಡಿ ದರ ಹಾಗೂ ಹೆಚ್ಚಿನ ಲಾಭಾಂಶವನ್ನು ಹೊಂದಿರ್ತದೆ. ಸುಲಭ ಮತ್ತು ವೇಗವಾದ ಹಣ ಹಿಂಪಡೆದುಕೊಳ್ತಕ್ಕಂಥ ವ್ಯವಸ್ಥೆ ಇರ್ತದೆ. ತಕ್ಷಣಕ್ಕೆ ಹಣ ವಾಪಸ್ ಪಡೀಲಿಕ್ಕೆ ಸುಲಭವಾದ ಆಯ್ಕೆ ಇದಾಗಿರ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿಟ್ ಫಂಡ್ ಸೇವೆಯನ್ನು ಪರಿಚಯಿಸಲಿಕ್ಕೆ ಈ ಒಂದು ಉದ್ದಿಮೆ ಒಂದು ವೃದ್ಧಿ ಗುರಿಯನ್ನು ಇದು MSIL ಹೊಂದಿದೆ ಅಂತಕ್ಕಂಥದ್ದು. ಸೊ ಈ ಚಿಟ್ ಫಂಡ್ ಯೋಜನೆ ಯಾವಾಗ ಪ್ರಾರಂಭ ಆಯಿತು, ಹೇಗೆ ಅಂತ ನಿಮಗೆ ತಿಳಿಸೋದಾದರೆ, ಇದು ಏಪ್ರಿಲ್ 2ನೇ ತಾರೀಕು ಸಿದ್ದರಾಮಯ್ಯನವರು CM, ಕರ್ನಾಟಕದ CM ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಧಿಕೃತವಾಗಿ ಯೋಜನೆಗೆ ಚಾಲನೆಯನ್ನು ನೀಡಿದ್ದಾರೆ. ಹಾಗೆ ಆನ್ಲೈನ್ ನೋಂದಣಿ ಶೀಘ್ರದಲ್ಲಿ MSIL ವೆಬ್ಸೈಟ್ನಲ್ಲಿ ಆರಂಭ ಆಗ್ತದೆ. ಸೊ ಬೇರೆ ಬೇರೆ ಹೂಡಿಕೆ ಶ್ರೇಣಿಗಳನ್ನು ಸಾರ್ವಜನಿಕರ ಅವಶ್ಯಕತೆಗಳ ಪ್ರಕಾರ ರೂಪಿಸಲಾಗ್ತಾ ಇದೆ. ಸೊ ಈ ಮುಂದಿನ ದಿನಗಳಲ್ಲಿ ನೀವು MSIL ವೆಬ್ಸೈಟ್ನಲ್ಲಿ ಈ ಒಂದು ಯೋಜನೆಯ ಫಲಾನುಭವಿಗಳು ಅಥವಾ ಈ ಯೋಜನೆಯಲ್ಲಿ ನೀವು ಹಣವನ್ನು ಹೂಡಿಕೆಯನ್ನು ಮಾಡಬಹುದು. ಹಾಗೆ MSIL chit fund ಯೋಜನೆಯ ಭವಿಷ್ಯ ಮತ್ತು ಪ್ರಭಾವವನ್ನು ನೋಡೋದಾದರೆ, ಕರ್ನಾಟಕ ಸರ್ಕಾರದ ಈ ಯೋಜನೆ ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸಲಿಕ್ಕೆ ಪ್ರಬಲವಾದ ಗ್ಯಾರಂಟಿ ಅಂತ ಹೇಳ್ಬೋದು. ಸಣ್ಣ ವ್ಯಾಪಾರಸ್ಥರು, ಮಹಿಳಾ ಗುಂಪುಗಳು, ಹಾಲು ಉತ್ಪಾದಕರು ಹಾಗೂ ಮಧ್ಯಮ ವರ್ಗದ ಜನತೆಗೆ ಬಹು ಪ್ರಯೋಜನಕಾರಿಯಾಗ್ತದೆ. ಖಾಸಗಿ ಚಿಟ್ ಫಂಡ್ಗಳ ಸಂಸ್ಥೆ ಏನಿದೆ ಅವುಗಳ ಮೋಸದಿಂದ ನೀವು ಬಚಾವಾಗ್ಬೋದು ಅಥವಾ ಅದರ ವಿರುದ್ಧ ಸರ್ಕಾರದ ಪ್ರಬಲ ಹಂತವಾಗಿ ಇದು ನಿಂತ್ಕೊಳ್ತದೆ. ಹೂಡಿಕೆದಾರರಿಗಂತೂ ಸಂಪೂರ್ಣವಾದ ಭದ್ರತೆ ಹಾಗೂ ಸುಲಭ ವಹಿವಾಟು ವ್ಯವಸ್ಥೆಯನ್ನು ಈ ಒಂದು ಯೋಜನೆ ಒಳಗೊಂಡಿದೆ. ಸೊ ಇದು ಬಹುಶಃ ಮುಂದಿನ ದಿನಗಳಲ್ಲಿ ಸಣ್ಣ ಹೂಡಿಕೆದಾರರಿಗೆ ಅಥವಾ ಗ್ರಾಮೀಣ ಪ್ರದೇಶದ ಜನರಿಗೆ, ಸಣ್ಣ ಮಟ್ಟದ ವ್ಯವಹಾರವನ್ನು ನಡೆಸುವಂಥವರಿಗೆ ಅಥವಾ ಬಹುಶಃ ಎಲ್ಲರಿಗೂ ಇದು ಬಹಳ ಅನುಕೂಲ ಆಗುತ್ತೆ ಮತ್ತು ಇದು ನಂಬಿಕೆಗೆ ಅರ್ಹ ಅಂತಕ್ಕಂಥದ್ದು ನಾವು ತಿಳ್ಕೋಬಹುದು. ಸೊ ಇದು ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗಾಗಿ. ಈ ಥರದ ಮಾಹಿತಿಗಳಿಗಾಗಿ ನನ್ನ ಚಾನಲ್ ಮಂಜುಮಹಡಿಮನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ತಾ ಇರಿ. ಧನ್ಯವಾದಗಳು.